ಹೈ ವಿದ್ಯಾರ್ಥಿಗಳೇ, ಇದು ಪೂರಕ ಪರೀಕ್ಷೆ 2 2nd PUC ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಇತಿಹಾಸ ಒಂದು ಪ್ರಶ್ನೆ ಪತ್ರಿಕೆಗೆ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ ನಾನು. ಯಾಕಂದರೆ ನೀವು ಫೇಲ್ ಆಗಿದ್ದರೆ ನೀವು ಬೇರೆ ವಿಷಯಗಳನ್ನು ಓದಿ, ಬೇರೆ ಟಾಪಿಕ್ಸ್ಗಳನ್ನು ಓದಿ, ಬಟ್ ಬೇರೆ ನೋಟ್ಸ್ಗಳನ್ನು ಓದಿ, ಬಟ್ ಅದರ ಜೊತೆಗೆ ಇದನ್ನು ಕೂಡ ನೀವು ಓದಲೇಬೇಕಾಗುತ್ತೆ. ಯಾಕಂದರೆ 25ರಿಂದ 28 ಪ್ರಶ್ನೆಗಳು ಒಂದು ಮಾರ್ಕ್ಸಿಗೆ ಪ್ರಶ್ನೆಗಳು ರಿಪೀಟ್ ಆಗ್ತದೆ. ಬನ್ನಿ ಹಾಗಾದರೆ ನೋಡೋಣ ಬನ್ನಿ. ಇಲ್ಲಿ ಮುಖ್ಯವಾಗಿ ಒಂದು ಫಿಲ್ ಇನ್ the ಬ್ಲ್ಯಾಂಕ್ಸಿಗೆ ತುಂಬ ಇಂಪಾರ್ಟೆಂಟ್ ಇರುವಂಥ ಒಂದು ನಾಣ್ಯಶಾಸ್ತ್ರ ಎಂದರೇನು, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರುತ್ತೆ. ಮರಾಠ ರಾಜ್ಯದ ಸ್ಥಾಪಕ ಯಾರು, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಬಂದೇ ಬರ್ತದೆ. ನೆಕ್ಸ್ಟ್, ಇವುಗಳಲ್ಲಿ ಸರಿಯಾದ ಜೋಡಣೆಗಳನ್ನು ಇದೇನು ಬರುವುದಿಲ್ಲ. ಪ್ಲಾಸಿ ಕದನ ನಡೆದಂತಹ ವರ್ಷ ಯಾವುದು, ಇದೊಂದು ಕೂಡ ಬರ್ತದೆ. ನೆಕ್ಸ್ಟು ಇದು ಇದರಲ್ಲಿ ತುಂಬ ಬಿಟ್ಟ ಸ್ಥಳ ತುಂಬಿ ಯಾವುದು ಬರ್ಬೋದು ಅಂದರೆ ಕುಶಾನರ ಪ್ರಸಿದ್ಧ ದೊರೆ, ಇದೊಂದು ಬರ್ತದೆ. ನೆಕ್ಸ್ಟು ಕರ್ನಾಟಕ ಕೇಸರಿ ಎಂದು ಪ್ರಸಿದ್ಧರಾದವರು ಯಾರು, ಇದೊಂದು ಕೂಡ ಬರ್ತದೆ. ನೆಕ್ಸ್ಟು ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು, ಇದೊಂದು ಕೂಡ ಬರ್ತದೆ. ಆರ್ಯ ಸಮಾಜ ಸಂಸ್ಥಾಪಕರು, ಇದೆಲ್ಲವೂ ಕೂಡ ನೀವು ಸ್ಟಡಿ ಮಾಡಿ. ನೆಕ್ಸ್ಟ್ ಇಲ್ಲಿ ಹೊಂದಿಸಿ ಬರೆಯಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ ಜೈನ ಧರ್ಮದ ಬಗ್ಗೆ ಒಂದು ಕೇಳ್ತಾರೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಇನ್ನೊಂದು ಎಣ್ಣೆ ಇಬ್ರಾಹಿಂ ಆದಿಲ್ ಶಾ, ಇದೊಂದು, ಇವು ಎರಡೂ ಕೂಡ ತುಂಬ ಇಂಪಾರ್ಟೆಂಟ್, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡಿಕೊಡ್ರಿ. ನೆಕ್ಸ್ಟ್ ಮೆಹೆಂಜೋದಾರೋ ಪದದ ಅರ್ಥವೇನು, ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್. ಇಂಡಿಕಾವನ್ನು ಯಾರು ಬರೆದವರು, ಇದೊಂದು ಕೂಡ ಪ್ರಶ್ನೆ ಬರ್ಬೋದು. KPCC ವಿಸ್ತರಿಸಿ ಬರೆಯಿರಿ, ಇದೊಂದು ಕೂಡ ಬರ್ತದೆ. ಮೈಸೂರಿನ ಹುಲಿ, ಇದೊಂದು, ಇವು ಇಷ್ಟು ನೀವು ಸ್ಟಡಿ ಮಾಡಿಕೊಡ್ರಿ. ನೆಕ್ಸ್ಟ್ 2 ಮಾರ್ಕ್ಸಿಂದ ತುಂಬ ಇಂಪಾರ್ಟೆಂಟ್ ಇದರಲ್ಲಿ ಯಾವುದು ಅಂದರೆ ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಇನ್ನೊಂದು ಯಾವುದು ಅಂದರೆ ಇಲ್ಲಿ ಕನ್ನಡದ ಪ್ರಥಮ ನಾಟಕ ಯಾವುದು, ಅದರ ಕರ್ತೃ ಯಾರು ಅಂತ ಇದನ್ನು ಕೇಳ್ತಾರೆ, ಇದು ತುಂಬ ಇಂಪಾರ್ಟೆಂಟ್. ಮಧ್ವಾಚಾರ್ಯರ ತಂದೆ ತಾಯಿ ಯಾರು, ಇದೊಂದು ಕೇಳ್ತಾರೆ. ಮಹಲ್ವಾರಿ ಪದ್ಧತಿ ಎಂದರೇನು, ಇದೊಂದು ಕೇಳ್ತಾರೆ. ಇವು 2 ಮಾರ್ಕ್ಸಿಂದ ಇಂಪಾರ್ಟೆಂಟ್, ಇಷ್ಟು ಓದ್ಕೊಳ್ರಿ. ನೆಕ್ಸ್ಟ್ ನಿಮ್ಮ ಜೊತೆಗೆ ನಿಮ್ಮ ನೋಟ್ ಜೊತೆಗೆ ನೀವು ಸರಿಯಾಗಿ ಓದ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ, ಇದೊಂದು ತುಂಬ ಇಂಪಾರ್ಟೆಂಟ್. ಇದು ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರವನ್ನು ವಿವರಿಸ್ರಿ, ಇದು ಇಷ್ಟು, ಇವೆರಡು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಕರೆಯಲಾಗಿದೆ, ವಿವರಿಸಲಿ, ಇದು ತುಂಬ ಇಂಪಾರ್ಟೆಂಟ್, ಇದೊಂದು ಕೂಡ ಬರ್ತದೆ. ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ, ಇದೊಂದು ಕೂಡ ಬರ್ತದೆ, ನೆನ್ಪಿಟ್ಕೊಟ್ರಿ. ನೆಕ್ಸ್ಟ್ ಕೆಳಗಿನ ಘಟನೆ ಕಾಲಕ್ರಮದಲ್ಲಿ ವಿವರಿಸ್ರಿ, ಬಟ್ ಇದು ನಿಮಗೆ ಚೇಂಜ್ ಕೇಳ್ತಾರೆ, ಬಟ್ ಈ ಮೆಥಡ್ ಬಂದೇ ಬರ್ತದೆ. ನೆಕ್ಸ್ಟ್ ಇದರಲ್ಲಿ ಅಂತೂ ಇದು ಬಂದೇ ಬರ್ತದೆ, ಇವು ಗ್ಯಾರಂಟಿ ಬರ್ತದೆ, ಇವು ಕೇಳ್ತಾರೆ ನಿಮಗೆ. ಇವು ಇಷ್ಟು ಪ್ಲೇಸಲ್ಲಿ ಮಿನಿಮಮ್ 3 ಪ್ಲೇಸ್ ಗ್ಯಾರಂಟಿ ರಿಪೀಟಾಗಿ ಕೇಳ್ತಾರೆ.
ನೆಕ್ಸ್ಟ್, ಇಮ್ಮಡಿ ಪುಲಕೇಶಿಯ ಸಾಧನೆಗಳು ಭಾರತದ ಪ್ರಥಮ. ಇವು ಎರಡೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು, ನೆನ್ಪಿಟ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಇವೆರಡು ಕಂಪ್ಲೀಟಾಗಿ ಸ್ಟಡಿ ಮಾಡಿರಿ. ಇದು ಇಂಗ್ಲೀಷ್ ಮೀಡಿಯಮ್, ಅವು ಎಲ್ಲಿ ಕನ್ನಡ ಮೀಡಿಯಮ್ ಕ್ವಶನ್ ಪೇಪರಲ್ಲಿ ಹೇಳಿದಂಥ ಕ್ವಶನ್ಸ್ಗಳು ಇಲ್ಲಿ ಇಂಗ್ಲೀಷಲ್ಲಿದ್ದಾವೆ. ಸೇಮ್ ಕ್ವಶನ್ಸ್ಗಳು ಇಂಪಾರ್ಟೆಂಟ್, ನೀವು ಸ್ಟಡಿ ಮಾಡ್ತಾ ಹೋಗ್ಬೇಡಿ, ಓಕೆನಾ? ಇದು ತುಂಬ ಇಂಪಾರ್ಟೆಂಟ್ ನಾನು ಹೇಳಿದ್ದೇನೆ, ಯಾಕಂದರೆ ನೆಗ್ಲೆಕ್ಟ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ಓದ್ಕೊಂಡು ಚೆನ್ನಾಗಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.